ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ದಾವೀದನು ಬರೆದ ಕೀರ್ತನೆ ಮೂವತ್ತೇಳನೇ ಅಧ್ಯಾಯ ಹನ್ನೆರಡನೇ ವಚನ. ದುಷ್ಟನು ನೀತಿವಂತನಿಗೆ ವಿರೋಧವಾಗಿ ಆಲೋಚಿಸುತ್ತಾನೆ, ಅವನನ್ನು ನೋಡಿ ಹಲ್ಲು ಕಡಿಯುತ್ತಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ಸಮಯದಲ್ಲಿ ಈ ವಾಕ್ಯದಲ್ಲಿ ನೋಡುವಾಗ ಎರಡು ವಿಷಯವಾಗಿ ನೋಡಿಕೊಳ್ಳೋಣ. ಮೊದಲನೇದಾಗಿ ದುಷ್ಟನು ಎಂಬುದಾಗಿ, ಎರಡನೇ ವಿಷಯವಾಗಿ ನೀತಿವಂತನೆಂಬುದಾಗಿ. ದುಷ್ಟನ ವಿಷಯವಾಗಿ ನೋಡಿಕೊಳ್ಳೋಣ. ದುಷ್ಟನು ಯಾವಾಗಲೂ ನೀತಿವಂತರ ವಿರೋಧವಾಗಿರುತ್ತಾನೆ. ದುಷ್ಟನು ಯಾವಾಗಲೂ ನೀತಿವಂತರಿಗೆ ಮೋಸ ಮಾಡುವಂತವನಾಗಿದ್ದಾನೆ. ದುಷ್ಟನು ನೀತಿವಂತರಿಗೆ ಕೊಲ್ಲಬೇಕೆಂಬುದಾಗಿ ಪ್ರಯತ್ನ ಪಡುವಂತವನಾಗಿದ್ದಾನೆ. ಈ ಒಂದು ಸಮಯದಲ್ಲಿ ದುಷ್ಟನ ಕಾರ್ಯ ಯಾವುದಾಗಿದೆ ಎಂಬುದಾಗಿ ನೋಡುವಾಗ, ಈ ಲೋಕದಲ್ಲಿ ಅನೇಕರನ್ನು ಮೋಸ ಮಾಡುವುದು, ಅನೇಕರನ್ನು ವಂಚನೆಗೆ ಒಳಪಡಿಸುವುದು, ಅನೇಕ ಜನರಿಗೆ ಆತನು ಗಾಯ ಮಾಡುವಂತವನಾಗಿದ್ದಾನೆ. ಈ ಒಂದು ಸಮಯದಲ್ಲಿ ನೀತಿವಂತರನ್ನು ನಾವು ನೋಡುವಾಗ, ನೀತಿವಂತರು ಅನೇಕ ಜನರಿಗೆ ಸಹಾಯ ಮಾಡುತ್ತಾರೆ. ನೀತಿವಂತರು ಅನೇಕ ಜನರಿಗೆ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾರೆ. ನೀತಿವಂತರು ಅನೇಕ ಜನರಿಗೆ ದಾನ ಧರ್ಮ ಮಾಡುವಂತವರಾಗಿದ್ದಾರೆ. ನೀತಿವಂತರು ಬಡವರಾಗಿದ್ದಾಗಲೂ ಕೂಡ ಅವರು ಶ್ರೇಷ್ಠರಾಗಿ ಅವರ ಜೀವಿತವನ್ನು ಜೀವಿಸುತ್ತಾರೆ. ನೀತಿವಂತರು ಯಾವ ಒಂದು ಸಮಯದಲ್ಲಿ ನೋಡುವಾಗಲೂ ಅವರು ಭಿಕ್ಷೆ ಬೇಡುವುದನ್ನು ಆಗಲಿ, ಅವರು ಯಾರ ಹತ್ತಿರನ್ನು ಕೂಡ ಏನು ಬೇಡಿ ತಿನ್ನುವಂಥದ್ದನ್ನು ನಾವು ನೋಡುವುದಿಲ್ಲ. ಈ ಒಂದು ಸಮಯದಲ್ಲಿ ದುಷ್ಟನನ್ನು ನೋಡುವಾಗ ಎಲ್ಲರ ಬಳಿಯಲ್ಲಿ ಕಿತ್ತುಕೊಂಡು ತಿನ್ನುವಂತವನಾಗಿದ್ದಾನೆ, ಎಲ್ಲರನ್ನು ಹಿಂಸೆ ಪಡಿಸುವಂತವನಾಗಿದ್ದಾನೆ. ದುಷ್ಟರು ಈ ಒಂದು ಸಮಯದಲ್ಲಿ ಅವರು ಅಭಿವೃದ್ಧಿಯಾಗಿ ಜೀವಿಸುತ್ತಾ ಇರಬಹುದು. ಒಂದು ಸಮಯದಲ್ಲಿ ದುಷ್ಟರನ್ನು ನಾವು ನೋಡುವಾಗ ಅವರು ಇರುವಂತ ಸ್ಥಳವನ್ನು ಕೂಡ ನಾವು ಹುಡುಕುವಾಗಲೂ ಅವರು ಕಾಣುವುದಿಲ್ಲ, ಅವರ ಸಂತತಿಯವರಾದರೂ ಕಾಣುವುದಿಲ್ಲ. ನೀತಿವಂತರ ಸಂತತಿಯನ್ನು ನೋಡುವಾಗ ಅವರು ಈ ದೇಶದಲ್ಲಿ ಯಾವಾಗಲೂ ಸಮೃದ್ಧಿಯಾಗಿ ಜೀವಿಸುವಂತವರಾಗಿದ್ದಾರೆ. ನೀತಿವಂತರು ಯಾವಾಗಲೂ ಯೆಹೋವನನ್ನು ದೃಷ್ಟಿಸುವಾಗ ಯೆಹೋವನು ಅವರನ್ನು ಉದ್ಧರಿಸುವಂತವನಾಗಿದ್ದಾನೆ. ದುಷ್ಟನು ಯಾವಾಗಲೂ ದೇವರ ವಿರುದ್ಧವಾಗಿ, ದೇವರಿಗೂ ಕೂಡ ಅವನು ವಿಧೇಯನಲ್ಲ, ದೇವರಿಗೂ ಕೂಡ ಅವನು ಅಂಜುವವನಲ್ಲ. ನೀತಿವಂತನು ಯಾವ ರೀತಿಯಾಗಿ ಎಂಬುದಾಗಿ ನೋಡುವಾಗ, ನೀತಿವಂತನು ದೇವರಿಗೆ ವಿಧೇಯನಾಗಿದ್ದಾನೆ, ದೇವರ ಸನ್ನಿಧಾನದಲ್ಲಿ ಸಂತೋಷ ಪಡುತ್ತಾನೆ, ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತಾನೆ. ಅದಕ್ಕಾಗಿ ನೀತಿವಂತನು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಸಮೃದ್ಧಿಯಾಗಿ ಜೀವಿಸುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಜೀವಿಸುವಾಗ ನಾವು ನೀತಿವಂತರಾಗಿ ಜೀವಿಸ್ತಾ ಇದ್ದೇವಾ, ದುಷ್ಟರಾಗಿ ಜೀವಿಸ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ಎಲ್ಲರ ಆತ್ಮಲೋಕಕ್ಕೆ ಆಶೀರ್ವದಿಸಲಿ. ಆಮೇನ್.